ಸದಲಗಾ ಪಟ್ಟಣದಲ್ಲಿ ಪುರಸಭೆ ಕಾರ್ಯಾಲಯದ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಧ್ವಜಾರೋಹಣವನ್ನು ನೆರವೇರಿತು. ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀ ಶಿವಾನಂದ ಭೋಸ್ಲೆ ಸರ್ ಅವರ ನೇತೃತ್ವದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮ ಗಾಂಧೀಜಿ ಹಾಗೂ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಗಳಿಗೆ ಪೂಜೆ ಹಾಗೂ ಮಾಲಾರ್ಪಣೆಯೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು.
ರಾಷ್ಟ್ರಗೀತೆಯೊಂದಿಗೆ ರಾಷ್ಟ್ರಗೀತೆಯನ್ನು ಪ್ರಾರಂಭ ಮಾಡಬೇಕಂತ
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪುರಸಭೆ ಅಧ್ಯಕ್ಷರು ಬಸವರಾಜ ಗುಂಡಕಲ್ಲೆ, ಮಾಜಿ ಅಧ್ಯಕ್ಷರು ಅಭಿಜಿತ್ ಪಾಟೀಲ್, ಪುರಸಭೆ ಸದಸ್ಯರು ಬಸವರಾಜ್ ಹಣಬರ, ಸುಹಾಸ್ ಬಾಳಕೆ, ಲಕ್ಷ್ಮೀಕಾಂತ ಹಾಲಪ್ಪನವರ, ಸತೀಶ್ ಪಾಟೀಲ್, ಭೀಮಾ ಮಾಳಗೆ, ಮಾಜಿ ಪುರಸಭೆ ಸದಸ್ಯರು ಕೈಲಾಶ್ ಮಾಳಗೆ, ಪುರಸಭೆ ಎಲ್ಲ ಸದಸ್ಯರು ಭಾಗಿಯಾಗಿದ್ದರು. ಪುರಸಭೆ ಅಧಿಕಾರಿಗಳು ಪ್ರವೀಣ್ ಗರ್ದಾಳೆ, ಕೃಷ್ಣ ಬಾಗಡಿ, ಎಂಎ ರಾಜಪುರೆ, ಪ್ರಕಾಶ್ ಮುಗಳಿ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ಸಂಜು ಗುಡೆ, ವಿಜಯ ಕೊಂಕಣೆ, ಜಿಎಸ್ ಕಾಂಡೇಕರ, ಮೊಹಮ್ಮದ್ ಗೌಂಡಿ, ರೂಪೇಶ್ ಕರಂಗಳೆ, ಐಬಿ ಶಶ್ಯಂ, ಸಂದೀಪ್ ಹಣಬರ, ಕಂಪ್ಯೂಟರ್ ಆಪರೇಟರ್ ಮಹಾಂತೇಶ್ ಹಾಗೂ ಕೇತನ್ ಮತ್ತು ಸಿಬ್ಬಂದಿಗರು ವರ್ಗದವರು ಮತ್ತು ಪೌರ ಕಾರ್ಮಿಕರು, ಪಟ್ಟಣದ ನಾಗರಿಕರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗಿ, GS five TV Kannada news, Sadalga.